ಹಾಯ್, ಹಲೋ, ನಮಸ್ಕಾರ, welcome back to CarTech Kannada. ನನ್ನ ಹೆಸರು ಕೀರ್ತಿ ಅಂತ. ನಾವಿವತ್ತು ರಾಜಸ್ಥಾನ್ ಉದಯ್ಪುರ್ನಲ್ಲಿದ್ದೀವಿ. ನಿಸಾನ್ ಅವರು ಗ್ರಾವೈಟ್ನ ಲಾಂಚ್ ಮಾಡಿದ್ದಾರೆ. ಈಗ ಇದನ್ನ ನೋಡ್ತಿದ್ದಾಗೆ ತುಂಬ ಜನ ಕಮೆಂಟ್ ಮಾಡೋದು ಟ್ರೈಬರ್ನ ಅಣ್ತಮ್ಮ, ಟ್ರೈಬರ್ನ ಜೆರಾಕ್ಸ್ ಕಾಪಿ ಅಂತ. ಹೌದು, ಜೆರಾಕ್ಸ್ ಕಾಪಿ ಇರ್ಬೋದು, ಬಟ್ ಕೆಲವು ಫೀಚರ್ಸ್, ಬೆನಿಫಿಟ್ಸ್ನೆಲ್ಲ ತುಂಬ ಆ್ಯಡ್ ಮಾಡಿದ್ದಾರೆ ಈ ಗಾಡಿನಲ್ಲಿ. ಈ ಸ್ಪೆಷಲ್ ಎಡಿಷನ್ ಇರೋದು ಸಾವಿರದ ಒಂದು ಮಾತ್ರ. ನೀವೇನಾದರೂ ಬುಕ್ ಮಾಡಿ ಈ ಗಾಡಿ ತೊಗೋಬೇಕು ಅಂದರೆ ಬೇಗ ಬುಕ್ ಮಾಡಬೇಕಾಗತ್ತೆ. ಅದೇ ನೀವೇನಾದರೂ ಬುಕಿಂಗ್ ಮಾಡಿ ನಿಮ್ಮ ಬುಕಿಂಗ್ ಐದು ಸಾವಿರದ ಒಳಗೆ ಬಂತು ಅಂದರೆ ಇಂಟ್ರಡಕ್ಟರಿ ಪ್ರೈಸ್ನಲ್ಲಿ ಈ ಗಾಡಿ ತೊಗೋಬೋದು. ಇಂಟ್ರಡಕ್ಟರಿ ಪ್ರೈಸ್ನ ಅನೌನ್ಸ್ ಮಾಡಿದ್ದಾರೆ ಐದು ಲಕ್ಷದ ಅರವತ್ತೈದು ಸಾವಿರ. ಆನ್ ರೋಡ್ ಪ್ರೈಸ್ ಅರೌಂಡ್ ಏಳು ಲಕ್ಷ ಬರುತ್ತೆ. ಅದೇ ನೀವೇನಾದರೂ ಟಾಪ್ ವೇರಿಯಂಟ್ ಅಥವಾ ಇಲ್ಲಿರುವಂಥ ಸ್ಪೆಷಲ್ ಎಡಿಷನ್ ತೊಗೋಬೇಕು ಅಂದರೆ ಆನ್ ರೋಡ್ ಪ್ರೈಸೇ ಹತ್ತುವರೆಯಿಂದ ಹನ್ನೊಂದು ಲಕ್ಷ ಆಗುತ್ತೆ. ಮತ್ತು ಬುಕ್ಕಿಂಗ್ ಏನಾದರೂ ಐದು ಸಾವಿರದ ಒಳಗೆ ಬಂದರೆ ಐದು ಫ್ರೀ ಸರ್ವಿಸ್ ಸಿಗುತ್ತೆ, ಲೇಬರ್ ಫ್ರೀ ಸರ್ವಿಸ್ ಇರುತ್ತೆ. ಮತ್ತು ಐದು ಪಾಯಿಂಟ್ ಐದು ಐದು ಪರ್ಸೆಂಟ್ ರೇಟ್ ಆಫ್ ಇಂಟ್ರೆಸ್ಟ್ನಲ್ಲಿ ನೀವು ಈ ಗಾಡಿ ಮೇಲೆ ಲೋನ್ ತಗೊಂಡು ಗಾಡಿ ತೊಗೋಬೋದು. Hundred percent on road funding ಕೂಡ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ ನಿಸಾನ್ ಕಡೆಯಿಂದ. ಆ್ಯಂಡ್ ಹಳೆ ಗಾಡಿ ಇದ್ದರೆ ಎಕ್ಸ್ಚೇಂಜ್ ಕೂಡ ಸಿಂಪಲ್ ಆಗಿರುತ್ತೆ, ಈಸಿ ಆಗಿರುತ್ತೆ. ಕೀ ಕೊಟ್ಟು ಈ ಗಾಡಿನ ಆರಾಮಾಗಿ ತೊಗೊಂಬರ್ಬೋದು. ಸ್ಪಿನ್ನಿ ಅವ್ರ ಜೊತೆ ಕೂಡ ನಿಸಾನ್ ಅವರು ಟೈಅಪ್ ಆಗಿದ್ದಾರೆ. ಡಿಸೈನ್ ಅಂತ ಬರೋದಾದರೆ ನೋಡಿ, ಫ್ರಂಟ್ ಫೇಶಿಯೋ ಅಂತೂ ಸೂಪರ್ ಆಗಿದೆ. ಒಂದು ಪಿಯಾನೋ ಬ್ಲ್ಯಾಕ್ ಫಿನಿಶಿಂಗ್ ಯೂಸ್ ಮಾಡಿದ್ದಾರೆ, ಎಕ್ಸಾಗನಲ್ ಶೇಪ್ನ ಯೂಸ್ ಮಾಡಿರೋದು ತುಂಬ ಚೆನ್ನಾಗಿ ಕಾಣ್ತಾ ಇದೆ. ನಿಸಾನ್ನ ಬ್ಯಾಡ್ಜಿಂಗ್ ಇದೆ. Front and rear parking sensor ಸಿಗುತ್ತೆ ನೋಡಿ. ನಾರ್ಮಲಾಗಿ ಹತ್ತು ಲಕ್ಷದ ಕಾರ್ಗಳಲ್ಲೂ ಸಿಗಲ್ಲ ಫ್ರಂಟಲ್ಲಿ, ಬಟ್ ಈ ಗಾಡಿನಲ್ಲಿ seven seater with front parking sensor ಸಿಗ್ತಾ ಇದೆ. And L E D headlamp ಕೊಟ್ಟಿದ್ದಾರೆ, ಆಟೋಮೆಟಿಕ್ ಫಂಕ್ಷನ್ ಇದೆ ಇದಕ್ಕೆ. L E D D R Ls ಕೊಟ್ಟಿದ್ದಾರೆ ಸ್ಪ್ಲಿಟ್ ಟೈಪ್ನಲ್ಲಿ. ಜೊತೆಗೆ ಟರ್ನ್ ಇಂಡಿಕೇಟರ್ಸ್ ಇದೇ ಯೂನಿಟಲ್ಲಿ ಇಂಟಿಗ್ರೇಟ್ ಆಗಿದೆ. ಫಾಗ್ ಲ್ಯಾಂಪ್ಸ್ ಬರುತ್ತೆ. ಜೊತೆಗೆ ಇಲ್ಲೇನು ಆರೆಂಜ್ ಕಲರ್ ಆಕ್ಸೆಂಟ್ ನೋಡ್ತಾ ಇದ್ದೀರಾ, ತುಂಬ ಕಡೆ ಇದೆ ಇದು, ಸೈಡಲ್ಲೂ ಇದೆ, ರೇರಲ್ಲೂ ಕೂಡ ಯೂಸ್ ಮಾಡಿದ್ದಾರೆ, ಸಿ ಶೇಪ್ನಲ್ಲಿ ಕೊಟ್ಟಿದ್ದಾರೆ. ಹಾಗೆ ನೀವು ಸೈಡ್ ಪ್ರೊಫೈಲಿಗೆ ಬಂದರೆ ಫಿಫ್ಟೀನ್ ಇಂಚ್ ಸ್ಟೀಲ್ ರಿಮ್ ಸಿಗುತ್ತೆ. ಇಲ್ಲಿ ನೀವು ನೋಡ್ತಾ ಇರೋದು ಅಲಾಯ್ ವೀಲ್ ಅಲ್ಲ, ಸ್ಟೀಲ್ ರಿಮ್ ಇದು. ಸೊ ಒಳಗೆ ಏನು ಸ್ಟೀಲ್ ರಿಮ್ ಸಿಗುತ್ತೆ, ಅದ್ರ ಮೇಲೆ ಒಂದು ಕ್ಯಾಪ್ನ ಕೂರಿಸಿದ್ದಾರೆ. ನೋಡೋದಕ್ಕೆ ಮಾತ್ರ ಅಲಾಯ್ ವೀಲ್ ಥರನೇ ಕಾಣುತ್ತೆ. ಫ್ರಂಟಲ್ಲಿ disc brake, rear drum brake ಸಿಗುತ್ತೆ. ಸೊ ಕ್ಲಾಡಿಂಗ್ ನೋಡಿ, ಒಂದು ಎಸ್ ಯು ವಿಗೆ ಕೊಡೋ ಥರ ಕೊಟ್ಟಿದ್ದಾರೆ. ತುಂಬ ತಿಕ್ಕಾಗಿದೆ, ಫುಲ್ ಬಾಡಿ ಕ್ಲಾಡಿಂಗ್ ಸಿಗುತ್ತೆ. And O R V M turn indicators integrate ಆಗಿದೆ. ಜೊತೆಗೆ ಕ್ರೋಮ್ನ ಡೋರ್ ಹ್ಯಾಂಡಲ್ ಕೊಟ್ಟಿದ್ದಾರೆ. ಇಲ್ಲಿರೋದು limited special edition. So total ಆಗಿ ಐದು ವೇರಿಯಂಟ್ಸ್ ಬರುತ್ತೆ: ವಿಸಿಯಾ, ಅಕ್ಸೆಂಟಾ, ಎನ್ ಕನೆಕ್ಟಾ, ಟೆಕ್ನಾ ಮತ್ತು ಲಿಮಿಟೆಡ್ ಲಾಂಚ್ ಎಡಿಷನ್ ಅಂತ. ಇಲ್ಲಿ ನೀವು ನೋಡ್ತಾ ಇರೋದು ಲಿಮಿಟೆಡ್ ಲಾಂಚ್ ಎಡಿಷನ್. ಅದಕ್ಕೇ ನಿಮಗೆ ಕೆಲವು ಕಡೆ ಆಕ್ಸೆಂಟ್ಗಳನ್ನ ಯೂಸ್ ಮಾಡಿದ್ದಾರೆ ಆರೆಂಜ್ ಕಲರ್ದು. ಜೊತೆಗೆ ಕೆಲವು ಫೀಚರ್ಗಳು, ಕೆಲವು ಆಕ್ಸೆಸರೀಸ್ನ ಆ್ಯಡ್ ಮಾಡಿದ್ದಾರೆ. ಮತ್ತು ರೂಫ್ ರೈಲ್ ನೋಡಿ, ಸೊ ಫಂಕ್ಷನಲ್ ರೂಫ್ ರೈಲ್ ಬರುತ್ತೆ ಈ ಗಾಡಿನಲ್ಲಿ. ಫಿಫ್ಟಿ ಕೆ ಜಿ ಕೆಪಾಸಿಟಿ ಇದೆ ಇದಕ್ಕೆ, ಹಾಗಾಗಿ ಕ್ಯಾರಿಯರ್ ಹಾಕಿದ್ದಾರೆ. ಐವತ್ತು ಕೆ ಜಿ ಲೋಡ್ನ ಇದ್ರ ಮೇಲೆ ಹಾಕ್ಬೋದು. ರಗಡ್ಡಾಗಿದೆ, ಇಡೀ ಗಾಡಿನೇ ಅಲ್ಲಾಡಿಸ್ಬೋದು ನೋಡಿ, ಸಖತ್ತಾಗಿದೆ. ನಲವತ್ತು ಲೀಟರಷ್ಟು ಫ್ಯೂಲ್ ಟ್ಯಾಂಕ್ ಕೆಪಾಸಿಟಿ ಬರುತ್ತೆ. ಎಗೈನ್ ಇಲ್ಲಿ ಆರೆಂಜ್ ಕಲರ್ ಒಂದು ಆಕ್ಸೆಂಟ್ ಯೂಸ್ ಮಾಡಿದ್ದಾರೆ. ಹಾಗೆ ನೀವು ಹಿಂದಕ್ಕೆ ಬಂದರೆ ಸೊ ಟೈಲ್ ಗೇಟ್ ಓಪನ್ ಆಗಿದೆ, ಕ್ಲೋಸ್ ಮಾಡುವ. ಒಂದು ಡಿಸೈನ್ ವೈಸ್ ನೋಡಿದಾಗ ಸಡನ್ ಆಗಿ ನೋಡಿದ್ರೆ ನಿಮಗೆ ಟ್ರೈಬರ್ ಥರನೇ ಕಾಣುತ್ತೆ.
L E D tail lamp ಬರುತ್ತೆ, ಟರ್ನ್ ಇಂಡಿಕೇಟರ್ಸ್, ಬ್ರೇಕ್ ಲೈಟ್ಸ್ ಎಲ್ಲ ಇಂಟಿಗ್ರೇಟ್ ಆಗಿದೆ. ಸ್ಪ್ಲಿಟ್ ಟೈಪ್ನಲ್ಲಿ ಕೊಟ್ಟಿದ್ದಾರೆ. ಜೊತೆಗೆ ಇಲ್ಲಿ ನಿಸಾನ್ ಬ್ಯಾಡ್ಜಿಂಗ್ ಬರುತ್ತೆ, ರೆನೋ ಬ್ಯಾಡ್ಜಿಂಗ್ ನೋಡ್ತೀರಾ ಟ್ರೈಬರಲ್ಲಾದರೆ. ಆ್ಯಂಡ್ ಗ್ರಾವೈಟ್ನ ಬ್ಯಾಡ್ಜಿಂಗ್ ಕೊಟ್ಟಿದ್ದಾರೆ. ಚೆನ್ನಾಗಿದೆ ಇದು ಕಲರ್, ಸಿಲ್ವರ್ ಕಲರ್ ಕೊಟ್ಟಿದ್ದಾರೆ. ರೇರ್ ವೈಪರ್, ವಾಷರ್, ಡಿಫಾಗರ್ ಬರುತ್ತೆ. ಹೈ ಮೌಂಟ್ ಸ್ಟಾಪ್ ಲ್ಯಾಂಪ್ ಕೊಟ್ಟಿದ್ದಾರೆ. ಇಲ್ಲಿ ವಾಟರ್ ಡಿಸ್ಪೆನ್ಸರ್ ಇದೆ. ಆ್ಯಂಡ್ ಇದು ಸ್ಪೆಷಲ್ ಎಡಿಷನ್ ಆಗಿರೋದ್ರಿಂದ ನೋಡಿ ಇಲ್ಲಿ ಏನದು dash camera, rear dash camera ಕೊಟ್ಟಿದ್ದಾರೆ. ಫ್ರಂಟಲ್ಲೂ ಒಂದಿದೆ. ಆ್ಯಂಡ್ ಇಲ್ಲಿ ಕಾರು ಜೊತೆಗೆ ಟೆಂಟ್ ಇದೆ. ಸೇಮ್ ನೀವು ಟ್ರೈಬರಲ್ಲಿ ನೋಡ್ತೀರಾ. ಸೊ ನನ್ನ ಪ್ರಕಾರ ಅದೇ ಡಿಸೈನ್ನ ಗ್ರಾವೈಟಲ್ಲೂ ಕೊಟ್ಬಿಟ್ಟಿದ್ದಾರೆ. ಸೊ ನಾನು ಕಂಪೇರ್ ಮಾಡಿ ಹೇಳ್ತಿಲ್ಲ, ಎರಡು ಸೇಮ್ ಆಗಿದ್ರು ಕೂಡ ನಿಮಗೆ ಬಿಟ್ಟಿದ್ದು. ನೀವು ಗ್ರಾವೈಟ್ ಆದರೂ ತೊಗೋಬೋದು, ಟ್ರೈಬರ್ ಆದರೂ ತೊಗೋಬೋದು, ಬ್ರ್ಯಾಂಡ್ ಪ್ರಿಫರೆನ್ಸು ಇರುತ್ತೆ. ಸೊ ಸರ್ವಿಸ್ ಮೇಲೂ ಡಿಪೆಂಡ್ ಆಗುತ್ತೆ. ಆ್ಯಂಡ್ ನಿಸಾನ್ ಅವರು ಹೇಳಿರೋ ಪ್ರಕಾರ ಅವರ ಸರ್ವಿಸ್ ಸೆಂಟರ್ಗಳನ್ನ ಇಂಪ್ರೂವ್ ಮಾಡ್ತಾ ಇದ್ದಾರೆ, ಅಂದರೆ ಜಾಸ್ತಿ ಮಾಡ್ತಾ ಇದ್ದಾರೆ, ಡೀಲರ್ಶಿಪ್ಗಳನ್ನ ಜಾಸ್ತಿ ಮಾಡ್ತಾ ಇದ್ದಾರೆ, ಕನೆಕ್ಟಿವಿಟಿ ಜಾಸ್ತಿ ಮಾಡ್ತಾ ಇದ್ದಾರೆ. ಹಾಗಾಗಿ ನೆಕ್ಸ್ಟ್ ಅವರು ಈಗ ಒಂದು ಕಾರ್ ಲಾಂಚ್ ಮಾಡಿದ್ದಾರೆ, ಇನ್ನೂ ಎರಡು ಕಾರ್ ಲಾಂಚ್ ಮಾಡ್ತಾರೆ. ಲಾಂಚ್ ಆದಮೇಲೆ ಹಂಡ್ರೆಡ್ ಪರ್ಸೆಂಟ್ ಇಂಡಿಯಾದಲ್ಲಿ ಮತ್ತೆ ಅವರು ಅವರ ಆಟನ ಶುರು ಮಾಡ್ತಾರೆ ಅಂತ ಅನ್ನಿಸ್ತಾ ಇದೆ. ಇನ್ನು ಬಂಪರ್ ನೋಡಿದ್ರೆ ಬ್ಲ್ಯಾಕ್ ಮತ್ತು ಸಿಲ್ವರ್ ಕಲರ್ನ ಸ್ಕಿಡ್ ಪ್ಲೇಟ್ ಕೊಟ್ಟಿದ್ದಾರೆ. ರೇರ್ ಪಾರ್ಕಿಂಗ್ ಸೆನ್ಸರ್ಸ್ ಬರುತ್ತೆ. ಇಲ್ಲಿ ರಿವರ್ಸ್ ಕ್ಯಾಮ್ರಾ ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ಇನ್ನು ಟೈಲ್ ಗೇಟ್ನ ಓಪನ್ ಮಾಡಿದ್ರೆ ಬೂಟ್ ಸ್ಪೇಸ್ ಒಂದು ತುಂಬಾ ಕಮ್ಮಿ ಇದೆ. ಸೊ ಚಿಕ್ಕ ಪುಟ್ಟ ಎರಡು ಬ್ಯಾಗ್ಗಳನ್ನ ಇಡ್ಬೋದು, ಬಿಟ್ಟರೆ ಜಾಸ್ತಿ ಲಗೇಜ್ ಇಡೋದಕ್ಕೆ ಜಾಗ ಇಲ್ಲ. ಅದೇ ನೀವೇನಾದರೂ ನಾಲ್ಕು ಜನ ಐದು ಜನ ಟ್ರಾವೆಲ್ ಮಾಡ್ತಾ ಇದ್ದೀರಾ ಅಂದರೆ ಈ ಸೀಟ್ನ ಫೋಲ್ಡ್ ಮಾಡ್ಬೋದು. ಫೋಲ್ಡ್ ಮಾಡಿ ಲಗೇಜ್ ಹಾಕೊಂಡು ಹೋಗ್ಬೋದು. ನಿಯರ್ಲಿ ನೂರ ಐವತ್ತು ಥರ ಕಾಂಬಿನೇಷನಲ್ಲಿ ಈ ಗಾಡಿನ ಸೆಟಪ್ ಮಾಡ್ಕೊಂಡು, ಅಂದರೆ ಸೀಟ್ಗಳನ್ನ ಸೆಟಪ್ ಮಾಡಿ ನೀವು ಟ್ರಾವೆಲ್ ಮಾಡ್ಬೋದು. ಇಲ್ಲಪ್ಪ ನನಗೆ ಇನ್ನೂ ಜಾಸ್ತಿ ಲಗೇಜ್ ಇಡಬೇಕು ಅಂದರೆ ನೋಡಿ ಈ ಸೀಟ್ನ ಈಸಿಯಾಗಿ ರಿಮೂವ್ ಮಾಡ್ಬೋದು. ಇಲ್ಲಿ ಕೆಳಗಿರುವಂಥ ಸೀಟ್ನ ಕೂಡ ರಿಮೂವ್ ಮಾಡ್ಬೋದು. ರಿಮೂವ್ ಮಾಡಿ ಲಗೇಜ್ನ ಹಾಕೊಂಡು ಹೋಗ್ಬೋದು. ಇನ್ನು ಥರ್ಡ್ ರೋನಲ್ಲಿ ಕೂತ್ಕೊಂಡು ನಾನು ತೋರ್ಸೋಣ ಅಂದರೆ ಸ್ವಲ್ಪ ಇಕ್ಕಟ್ಟಿದೆ ನೋಡಿ. ಆಲ್ರೆಡಿ ಒಬ್ರು ಕೂತಿದ್ದಾರೆ, ಅವ್ರಿಗೆ ಕಾಲು ಇಡೋದಕ್ಕೂ ಜಾಗ ಇಲ್ಲ. ನೋಡಿ ಸೆಕೆಂಡ್ ರೋ ಸೀಟ್ ಏನಾದರೂ ನೀವು ಮುಂದಕ್ಕೆ ಹಾಕೊಂಡ್ರೆ ಲೆಗ್ ರೂಮ್ ನೀ ರೂಮ್ ಇಷ್ಟು ಸಿಗುತ್ತೆ. ಅಂಡರ್ ಥೈ ಸಪೋರ್ಟ್ ಅಂತೂ ಅವ್ರಿಗೆ ಸಿಗ್ತಾ ಇಲ್ಲ. ಎಲ್ಲಾದರೂ ಶಾರ್ಟ್ ಡಿಸ್ಟೆನ್ಸ್ ಕೂತ್ಕೋತೀವಿ ಅಂದರೆ ನಮ್ಮ ಇಟ್ಟವ್ರು ಕೂತ್ಕೋಬೋದು. ಬಟ್ ಲಾಂಗ್ ರೂಟೆಲ್ಲ ಟ್ರಾವೆಲ್ ಮಾಡೋದಕ್ಕೆ ಸ್ವಲ್ಪ ಹಿಂಸೆ ಆಗುತ್ತೆ. ಬಟ್ ನಾನು ಹೇಳ್ತೀನಿ, ಓಡಾಡೋ ಕ್ರೇಜ್ ಇದ್ದು, ಟ್ರಿಪ್ ಹೋಗೋ ಕ್ರೇಜ್ ಇದ್ದು, ಯಾವ ಗಾಡಿ ಆದರೂ ನಾನು ಹೋಗ್ತೀನಿ ಅನ್ನೋದು ನಮ್ಮ ಮನಸ್ಸಲ್ಲಿದ್ದರೆ ಓಮ್ನಿನಲ್ಲೂ ಏಳು ಜನ ಎಂಟು ಜನ ಟ್ರಿಪ್ ಮಾಡಿದೀವಿ ಊಟಿಗೆಲ್ಲ. ಈ ಥರ ಗಾಡಿ ಸಿಕ್ಕಿದ್ರೆ ಬಿಡ್ತೀವ? ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತ ಈ ಗಾಡಿನಲ್ಲಿ ಹೋಗೋದು ಒಂಥರ ಚೆನ್ನಾಗಿರುತ್ತೆ ಅಂತ ಅನ್ಕೊಳ್ಳಿ. ಸೊ ಈ ಸೀಟ್ ಏನಾದರೂ ಮುಂದೆ ಇತ್ತಂದ್ರೆ ಸ್ಪೇಸ್ ಸಿಗುತ್ತೆ ಇಲ್ಲಿ ಕುತ್ಕೊಳ್ಳೋದಕ್ಕೆ. ಬಟ್ ಇದು ಮುಂದೆ ಇರೋದ್ರಿಂದ ಅಲ್ಲಿ ಸ್ಪೇಸ್ ಇದೆಯೋ ಇಲ್ವೋ ಅಂತ ಚೆಕ್ ಮಾಡೋಣ. ಇನ್ನು ಎ ಸಿ ವೆಂಟ್ಸ್ ವಿಚಾರಕ್ಕೆ ಬರೋದಾದ್ರೆ ನಾರ್ಮಲ್ ಆಗಿ ಫೈವ್ ಸೀಟರ್ ಗಾಡಿಗಳಲ್ಲಿ ಫ್ರಂಟಲ್ಲಿ ಇದ್ದೇ ಇರುತ್ತೆ, ಹಿಂದೆ ಕೂರುವಂಥವ್ರಿಗೆ ಸೆಂಟ್ರಲ್ ಕೊಟ್ಟಿರ್ತಾರೆ. ಬಟ್ ಈ ಗಾಡಿನಲ್ಲಿ ಹೆಂಗಿದೆ ಗೊತ್ತಾ, ಮುಂದೆನೂ ಇದೆ. ಸೆಕೆಂಡ್ ರೋನಲ್ಲಿ ಕೂರುವಂಥವ್ರಿಗೆ ಬಿ ಪಿಲ್ಲರಲ್ಲಿ ಕೊಟ್ಟಿದ್ದಾರೆ, ಥರ್ಡ್ ರೋನಲ್ಲಿ ಕೂರುವಂಥವ್ರಿಗೆ ನೋಡಿ ಇಲ್ಲಿ ಮೇಲ್ ಕೊಟ್ಟಿದ್ದಾರೆ. ಸಿಂಗಲ್ ಝೋನೇ ಬರೋದು, ಫ್ರಂಟಲ್ಲಿ ಏನು ಸೆಟ್ ಮಾಡ್ತಾರೆ ಅದೇ ಟೆಂಪ್ರೇಚರ್ ಎಲ್ಲ ಕಡೆ ಬರುತ್ತೆ. ಬಟ್ ಎಲ್ಲರಿಗೂ ಎ ಸಿ ವೆಂಟ್ಸ್ ಇದೆ ಈ ಗಾಡಿನಲ್ಲಿ. ಇನ್ನು ಡೋರ್ ನೋಡಿ ತುಂಬ ದೊಡ್ಡದಾಗಿದೆ, ವೈಡಾಗಿ ಓಪನ್ ಆಗುತ್ತೆ. ಈ ಸೀಟ್ನ ಫುಲ್ ಮುಂದಕ್ಕೆ ಹಾಕಿದ್ದೀವಿ. ಸೊ ಹಿಂದಕ್ಕೆ ಹೋಗೋದಕ್ಕೆ ಸ್ಪೇಸ್ ಇದೆ, ಸ್ಪೇಸ್ ಏನೋ ಚೆನ್ನಾಗಿ ಕಾಣ್ತಾ ಇದೆ. ಕುತ್ಕೋಬೋದಾ? ಹಿಂದಕ್ಕೆ ಹೋಗಲ್ಲ ಅಂತ ಹೇಳಿದೆ, ಒಂದ್ಸಲ ಕುತ್ಕೊಂಡ್ಬಿಡ್ತೀನಿ ತಡೀರಿ. ಇಲ್ಲಿಂದನೇ ನುಸ್ಕೊಂಡು ಹೋಗ್ಬೋದಾ? ಎಸ್, ಸೀಟ್ನ ಫೋಲ್ಡೇ ಮಾಡಲಿಲ್ಲ, ಆರಾಮಾಗಿ ನುಸ್ಬಿಟ್ಟೆ. ಸ್ಪೇಸ್ ಅಂತೂ ಭಯಂಕರವಾಗಿದೆ, ಅಂಡರ್ ಥೈ ಸಪೋರ್ಟ್ ಸಿಗ್ತಾ ಇಲ್ಲ. ಈ ಸೀಟ್ನ ಹಿಂದಕ್ಕೆ ಹಾಕಿದ್ರು ಅಂತೂ ಸ್ಪೇಸ್ ಇರಲ್ಲ, ಚಿಕ್ಕ ಮಕ್ಕಳು ಕೂರೋದಕ್ಕೆ ಸ್ಪೇಸ್ ಇರುತ್ತೆ. ಇದನ್ನೇನಾದರೂ ಫೋಲ್ಡ್ ಮಾಡಿ ಹೊರಗೆ ಇಳಿಬೇಕು ಅಂದರೆ ನೋಡಿ ಇಲ್ಲೊಂದು ಲಿವರ್ ಇದೆ ಅಲ್ಲ, ಈ ಥರ ಫೋಲ್ಡ್ ಮಾಡಿಕೊಂಡು ಹೊರಗೆ ಇಳಿಬೋದು.
ಇನ್ನು ಈ ಪೊಸಿಷನಲ್ಲಿ ಏನಾದರೂ ನಾನು ಕೂತ್ಕೋತೀನಿ ಅಂದರೆ ಜಾಗನೇ ಇಲ್ಲ ನೋಡಿ, ತುಂಬ ಕಮ್ಮಿ ಇದೆ ಸ್ಪೇಸು. ಇದನ್ನು ಹಿಂದಕ್ಕೆ ಹಾಕೊಂಡ್ರೆ ಕೂತ್ಕೋಬೋದು. ಫುಲ್ ಹಿಂದಕ್ಕೆ ಹಾಕಿದ್ರೆ ಹಿಂದೆ ಲೆಗ್ ರೂಮ್ಗೆ ಸ್ಪೇಸ್ ಕಮ್ಮಿ ಆಗುತ್ತೆ, ಬಟ್ ಸೆಕೆಂಡ್ ರೋನಲ್ಲಿ ಚೆನ್ನಾಗಿ ಸಿಗುತ್ತೆ ನೋಡಿ. ನೀ ರೂಮ್ ಲೆಗ್ ರೂಮ್ ಅಂತೂ ಸಫಿಷಿಯೆಂಟ್ ಆಗಿದೆ. ನನಗೆ ಇಷ್ಟ ಆಗಿದ್ದು ಇನ್ನೊಂದೇನೆಂದರೆ ಈ ಗ್ರಾವೈಟ್ನಲ್ಲಿ ಈ ಸೀಟ್ ಕಲರ್ ಕಾಂಬಿನೇಷನ್ ನೋಡಿ. ಬ್ಲೂ ಲೆದರೆಟ್ ಯೂಸ್ ಮಾಡಿದ್ದಾರೆ, ಬ್ಲ್ಯಾಕ್ ಕಲರ್ ಇದೆ, ಸ್ಟಿಚಸ್ ಅಂತೂ ಸೂಪರ್ ಆಗಿದೆ. ವೈಟ್ ಕಲರ್ ಫ್ಯಾಬ್ರಿಕ್ ಯೂಸ್ ಮಾಡಿದ್ದಾರೆ. ಬಟ್ ಇದು ಲೆದರೆಟ್ಟೇ ಆಗಿದ್ದಿದ್ರೆ ಕಂಪ್ಲೀಟು ಕ್ಲೀನ್ ಮಾಡೋದು ಈಸಿ ಇರ್ತಿತ್ತು ಕೊಳೆ ಆದಾಗ. ಇನ್ನು ಹಿಂದೆ ಕೂರುವಂಥವ್ರಿಗೆ ನೋಡಿ ಪಾಕೆಟ್ ಕೊಟ್ಟಿದ್ದಾರೆ, ಎರಡು ಸೀಟ್ನಲ್ಲಿ ಬರುತ್ತೆ. ಸಣ್ಣ ಪುಟ್ಟ ಐಟಮ್ಸ್ ಮೊಬೈಲ್ ಇಡ್ಬೋದು. And A C vent B ಪಿಲ್ಲರಲ್ಲಿ ಇದೆ ಅಂತ ಹೇಳಿದೆ ಅಲ್ವಾ ನೋಡಿ. ಆ್ಯಂಡ್ ಡೋರ್ ಥೀಮ್ ನೋಡಿ, ವೈಟ್ ಮತ್ತು ಬ್ಲ್ಯಾಕ್ ಕಾಂಬಿನೇಷನ್ ಇದೆ. ಡೋರ್ ಹ್ಯಾಂಡಲ್ ಓಲ್ಡ್ ಟೈಪ್ನಲ್ಲಿ ಲಾಕ್ ಕೊಟ್ಟಿದ್ದಾರೆ. ಜೊತೆಗೆ ಜೆ ಬಿ ಎಲ್ ಸ್ಪೀಕರ್ ಬರುತ್ತೆ. ಇದು ಸ್ಪೆಷಲ್ ಎಡಿಷನಲ್ಲಿ ಮಾತ್ರ ಬರುತ್ತೆ. ಅದೇ ನೀವೇನಾದರೂ ನಾರ್ಮಲ್ ವೇರಿಯಂಟ್ಸ್ ತಗೋತಾ ಇದ್ದೀರಾ ಅಂದರೆ ನಾರ್ಮಲ್ ಸ್ಪೀಕರ್ಸ್ ಬರುತ್ತೆ, ಜೆ ಬಿ ಎಲ್ ಸ್ಪೀಕರ್ಸ್ ಬರಲ್ಲ. ಬಾಟಲ್ ಹೋಲ್ಡರ್ ತುಂಬಾ ದೊಡ್ಡದಾಗಿದೆ. ಆ್ಯಂಡ್ ಇಲ್ಲಿ ಇಲ್ಯುಮಿನೇಟೆಡ್ ಪವರ್ ವಿಂಡೋ ಕಂಟ್ರೋಲ್ ಬರುತ್ತೆ. ಆ್ಯಂಡ್ ಈ ಡೋರ್ಗೆ ಚೈಲ್ಡ್ ಸೇಫ್ಟಿ ಲಾಕ್ ಕೂಡ ಇದೆ. ಮತ್ತು ರೀಡಿಂಗ್ ಲ್ಯಾಂಪ್ ಕೊಟ್ಟಿದ್ದಾರೆ ಸೆಂಟರ್ನಲ್ಲಿ. ರಿಟ್ರಾಕ್ಟಬಲ್ ಗ್ರಾಬ್ ಹ್ಯಾಂಡಲ್ ಬರುತ್ತೆ ಎರಡು ಸೈಡ್ನಲ್ಲಿ. ಇನ್ನು ಈಗ ನಾನು ಡ್ರೈವರ್ ಸೀಟಲ್ಲಿ ಕೂರ್ತಾ ಇದ್ದೀನಿ. ಸೀಟಿಂಗ್ ಪೊಸಿಷನ್ ಅಂತೂ ಸೂಪರ್ಬಾಗಿದೆ. ಇದನ್ನು ಟೋಟಲಾಗಿ ನೀವು ಸಿಕ್ಸ್ ವೇ ಅಡ್ಜಸ್ಟ್ ಮಾಡ್ಕೋಬೋದು ಮ್ಯಾನ್ಯಲ್ ಆಗಿ. ಇದು ಹೈಟ್ ಅಡ್ಜಸ್ಟ್ ಮಾಡೋದಕ್ಕೆ ಕಂಪ್ಲೀಟ್ ಹೈಟ್ ಆಗಿದೆ. ರಿಕ್ಲೈನ್ ಮತ್ತು ಫ್ರಂಟ್ ಆ್ಯಂಡ್ ಬ್ಯಾಕ್ ಮೂವ್ ಮಾಡ್ಬೋದು. ಇನ್ನೊಂದು ಇಷ್ಟ ಆಗಿದೆ ಅಂದರೆ ಇಲ್ಲಿರುವಂಥ ಸ್ಟಿಯರಿಂಗ್ ವೀಲ್ ನೋಡಿ, ಲೆದರ್ ರ್ಯಾಪ್ ಇದೆ, Nissan badging, steering mount controls ಬರುತ್ತೆ, ಕ್ರೂಸ್ ಕಂಟ್ರೋಲ್ ಕೊಟ್ಟಿದ್ದಾರೆ ಇದರಲ್ಲಿ, ಆಟೋಮೆಟಿಕ್ ಹೆಡ್ ಲ್ಯಾಂಪ್ಸ್ ಬರುತ್ತೆ, ರೈನ್ ಸೆನ್ಸಿಂಗ್ ವೈಪರ್ಸ್ ಕೊಟ್ಟಿದ್ದಾರೆ, ಜೊತೆಗೆ ಟ್ರಾಕ್ಷನ್ ಕಂಟ್ರೋಲ್ ಬರುತ್ತೆ, ಜೊತೆಗೆ ಹಿಲ್ ಡಿಸೆಂಟ್ ಕಂಟ್ರೋಲ್ ಕೊಟ್ಟಿದ್ದಾರೆ, ಎಲೆಕ್ಟ್ರಾನಿಕ್ ಸ್ಟೆಬಿಲಿಟಿ ಪ್ರೋಗ್ರಾಮ್ ಬರುತ್ತೆ, ಸಿಕ್ಸ್ ಏರ್ ಬ್ಯಾಗ್ಸ್ ಕೊಟ್ಟಿದ್ದಾರೆ ಸೇಫ್ಟಿ ಅಂತ ಬರೋದಾದ್ರೆ. ಇನ್ನು ಕಂಪ್ಲೀಟ್ ಆಗಿ ಡಿಜಿಟಲ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಬರುತ್ತೆ. ಇನ್ನು eight inch touch screen infotainment system ಕೊಟ್ಟಿದ್ದಾರೆ. ಇದರಲ್ಲಿ ಹೊಸದಾಗಿ ಅಕೀರಾ ಅಂತ ಎ ಐ ವಾಯ್ಸ್ ಅಸಿಸ್ಟ್ ಕೂಡ ಕೊಟ್ಟಿದ್ದಾರೆ. ಅಂದರೆ ನಾರ್ಮಲಾಗಿ ವಾಯ್ಸ್ ಕಮೆಂಟ್ ಕೇಳಿರ್ತೀರಾ, ಇಲ್ಲೊಂದು ಬಟನ್ ಇರುತ್ತೆ, ಪ್ರೆಸ್ ಮಾಡಿ ನೀವು ಕಮೆಂಟ್ ಕೊಟ್ಟರೆ ಸ ಕೆಲವೊಂದು ಗಾಡಿಗಳಲ್ಲಿ ಸನ್ರೂಫ್ ಓಪನ್ ಆಗೋದು ಅಥವಾ ಎ ಸಿದು ಯೂನಿಟ್ ಏನಿರುತ್ತೆ, ಫ್ಯಾನ್ ಸ್ಪೀಡ್ ಏನಿರುತ್ತೆ ಅದನ್ನು ವೇರಿ ಮಾಡ್ಬೋದು. ಬಟ್ ಇದರಲ್ಲಿ ಅಕೀರಾನು ಎ ಐ ವಾಯ್ಸ್ ಅಸಿಸ್ಟ್ ಇರೋದ್ರಿಂದ ನೀವು ಏನು ಕೇಳಿದ್ರು ನಿಮಗೆ ಇನ್ಸ್ಟೆಂಟಾಗಿ ಆನ್ಸರ್ ಸಿಗುತ್ತೆ A I through, artificial intelligence through. ಇನ್ನು ಈ ಸ್ಟೇರಿಂಗ್ ವೀಲ್ನ ಟಿಲ್ಟ್ ಮಾತ್ರ ಅಡ್ಜಸ್ಟ್ ಮಾಡ್ಕೋಬೋದು, ಟೆಲಿಸ್ಕೋಪಿಕ್ ಕೊಟ್ಟಿಲ್ಲ. ಏನಕ್ಕೆ ಅಂದರೆ ಈ ಗಾಡಿಗಳಲ್ಲಿ ನಾರ್ಮಲಾಗಿ ಈ ಸೈಜ್ ಗಾಡಿಗಳಲ್ಲಿ ಟೆಲಿಸ್ಕೋಪಿಕ್ ಬರೋದಿಲ್ಲ. ಇನ್ನು ಕೀ ಫಾಬ್ ನೋಡಿ, ಸೊ ಟ್ರೈಬರಲ್ಲಿ ಏನು ನೋಡಿರ್ತೀರಾ ಅದೇ ಥರ ಕೀ ಫಾಬ್ ಇದು. ಬಟ್ ಇಲ್ಲಿ ರೆನೋ ಲೋಗೋ ಇಲ್ಲ, ನಿಸಾನ್ ಲೋಗೋ ಇದೆ. ಆ್ಯಂಡ್ ಇಲ್ಲಿ ಲಾಕ್, ಅನ್ಲಾಕ್, ಟೇಲ್ಗೇಟ್ ರಿಲೀಸರ್ ಮತ್ತು ಫಾಲೋ ಮಿ ಹೋಮ್ ಬಟನ್ ಕೊಟ್ಟಿದ್ದಾರೆ. ದೊಡ್ಡದಾಗಿದೆ ಬಟ್ ಸಿಂಪಲ್ ಆಗಿದೆ, ಈಸಿಯಾಗಿ ಜೇಬೊಳಗೆ ಫಿಟ್ ಆಗಿಬಿಡುತ್ತೆ. ಆ್ಯಂಡ್ ಇಲ್ಲಿ ಕ್ಲೈಮೇಟ್ ಕಂಟ್ರೋಲ್ ಯೂನಿಟ್ ಕೊಟ್ಟಿದ್ದಾರೆ. ಇದು temperature controller, fan speed controller ಮತ್ತು ಇದು ಸರ್ಕ್ಯುಲೇಷನ್ ಎಲ್ಲ ಸೆಟಪ್ ಮಾಡ್ಕೊಳ್ಳೋದಕ್ಕೆ. ಇಲ್ಲಿ ಮೊಬೈಲ್ ಇಡೋದಕ್ಕೆ ಸ್ಪೇಸ್ ಇದೆ, ಜೊತೆಗೆ ಪುಷ್ ಸ್ಟಾರ್ಟ್ ಬಟನ್ ಬರುತ್ತೆ. And cruise control on off ಮಾಡೋದಕ್ಕೆ ಬಟನ್ ಇದೆ. ಇಲ್ಲಿ ಯು ಎಸ್ ಬಿ ಪೋರ್ಟ್ ಕೊಟ್ಟಿದ್ದಾರೆ. ಈ ಗಾಡಿನಲ್ಲಿ ವೈರ್ಲೆಸ್ ಚಾರ್ಜರ್ ಕೂಡ ಬರುತ್ತೆ. ಇಲ್ಲಿ ಇದು five speed manual gear lever ಮತ್ತು ಇದರಲ್ಲಿ ಆಟೋಮೆಟಿಕ್ ಆಪ್ಷನ್ ಕೂಡ ಕೊಟ್ಟಿದ್ದಾರೆ. ನೀವೇನಾದರೂ ಈ ಸ್ಪೆಷಲ್ ಎಡಿಷನ್ ತಗೋತಾ ಇದ್ದೀರಾ ಅಂದರೆ ಈ ಏರ್ ಪ್ಯೂರಿಫೈಯರ್ ಕೂಡ ಸಿಗುತ್ತೆ. ಆರ್ಮ್ ರೆಸ್ಟ್ ನೋಡಿ, ಈ ಥರ ಇಂಡಿವಿಜುವಲ್ ಆಗಿ ಆರ್ಮ್ ರೆಸ್ಟ್ ಕೊಟ್ಟಿದ್ದಾರೆ. ಮತ್ತೆ ಇಲ್ಲೂ ಸ್ಟೋರೇಜ್ ಸ್ಪೇಸ್ ಸಿಗುತ್ತೆ. ಇದನ್ನ ಓಪನ್ ಮಾಡಿದ್ರೆ ಇಲ್ಲಿ ಕೂಲ್ ಏರ್ ಬರುತ್ತೆ, ನೀರು ಅಥವಾ ಕೂಲ್ ಡ್ರಿಂಕ್ಸ್ ಇಟ್ಟಿದ್ರೆ ತಣ್ಣಗಿರುತ್ತೆ. ಕೋ ಡ್ರೈವರ್ಗೆ ಮಿರರ್ ಕೊಟ್ಟಿದ್ದಾರೆ ಸನ್ವೈಸರ್ನಲ್ಲಿ, collapsible grab handle and manual ಆಗಿ ನೀವು dimming I R V M switch ಮಾಡ್ಕೋಬಹುದು. ರೀಡಿಂಗ್ ಲ್ಯಾಂಪ್ ಕೊಟ್ಟಿದ್ದಾರೆ, ಜೊತೆಗೆ ಸನ್ವೈಸರ್ನಲ್ಲಿ ಟಿಕೆಟ್ ಹೋಲ್ಡರ್ ಇದೆ. ಆ್ಯಂಡ್ ಇಲ್ಲಿ ನೋಡಿದ್ರೆ ಮೈಕ್ನ ಪ್ಲೇಸ್ಮೆಂಟ್ ಇದೆ. ಇನ್ನು ಸ್ಟೋರೇಜ್ ಅಂತ ಬರೋದಾದ್ರೆ ಎರಡು ಹತ್ರ ಸಿಗುತ್ತೆ. ಗ್ಲೋ ಬಾಕ್ಸ್ ಮೇಲಿದೆ, ಜೊತೆಗೆ ಕೆಳಗೂ ಕೂಡ ಗ್ಲೌ ಬಾಕ್ಸ್ ಬರುತ್ತೆ. ದೊಡ್ಡ ದೊಡ್ಡ ಗಾಡಿಗಳಲ್ಲೇ ಇಷ್ಟು ಸ್ಪೇಸ್ ಇರಲ್ಲ. ಈ ಗಾಡಿನಲ್ಲಿ ನೋಡಿ, ಎರಡು ಹತ್ರ ಗ್ಲೌ ಬಾಕ್ಸ್ ಕೊಟ್ಟಿದ್ದಾರೆ. ಇಲ್ಲಿ ಮೇಲೆ ಎ ಸಿ ವೆಂಟ್ಸ್ ಬರುತ್ತೆ. ಇನ್ನು engine one litre naturally aspirated three cylinder engine ಸಿಗುತ್ತೆ ಇದರಲ್ಲಿ. Seventy two P S power ಇದೆ, ನೈಂಟಿ ಸಿಕ್ಸ್ ನ್ಯೂಟನ್ ಮೀಟರ್ ಅಷ್ಟು ಟಾರ್ಕ್ ಸಿಗುತ್ತೆ. ಮ್ಯಾನ್ಯುಯಲ್ ಟ್ರಾನ್ಸ್ಮಿಷನ್ ಮತ್ತು ಆಟೋಮೆಟಿಕ್ ಕೂಡ ಅವೈಲಬಲ್ ಇದೆ. ಮ್ಯಾನ್ಯುಯಲ್ಗೆ nineteen point three K M P L ಮೈಲೇಜ್ನ claim ಮಾಡ್ತಾರೆ. ಆಟೋಮೆಟಿಕ್ಕಿಗೆ nineteen point six K M P L mileage claim ಮಾಡ್ತಾರೆ. ಈಗೇನು ಇದು ಕ್ಲೈಮ್ ಮಾಡ್ತಾ ಇರೋದಷ್ಟೇ, ಆ್ಯಕ್ಚುಯಲ್ ಮೈಲೇಜ್ ಆವ್ರೇಜ್ ನಿಮ್ಮ ಡ್ರೈವಿಂಗ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಇನ್ನು ಗ್ರಾವೈಟ್ ಬರೀ ಪೆಟ್ರೋಲಲ್ಲಿ ಮಾತ್ರ ಅಲ್ಲ, ಸಿ ಎನ್ ಜಿನಲ್ಲೂ ಕೂಡ ಅವೈಲಬಲ್ ಇದೆ. ಅದಕ್ಕೆ ನೋಡಿ, ಎರಡು ಟ್ಯಾಂಕ್ಸ್ನ ಇಲ್ಲಿ ಕೂರಿಸಿದ್ದಾರೆ. Twin cylinder technology, segment first. Segment first ಅಷ್ಟೇ, ಕಾರ್ನಲ್ಲಿ ಫಸ್ಟ್ ಅಲ್ಲ. ಟಾಟಾ ಮೋಟಾರ್ಸ್ ಅವರು ಮುಂಚೆನೆ ಟ್ವಿನ್ ಸಿಲಿಂಡರ್ ಟೆಕ್ನಾಲಜಿನ ಅವ್ರ ಕಾರ್ಗಳಲ್ಲಿ ಯೂಸ್ ಮಾಡ್ತಿದ್ರು. ಹಾಗೆ ಈಗ ಗ್ರಾವೈಟ್ನಲ್ಲೂ ಬರ್ತಾ ಇದೆ. ಸೊ ಇಲ್ಲಿ ಎರಡು ಸಿಲಿಂಡರ್ನ ಕೂರಿಸಿರೋದ್ರಿಂದ, ಸಿಂಗಲ್ ಟ್ಯಾಂಕ್ ಇದ್ದಿದ್ರೆ ಫುಲ್ ಸ್ಪೇಸ್ ತಗೋತಿತ್ತು. ಎರಡು ಟ್ಯಾಂಕ್ ಇದೆ, ಬೂಟ್ ಸ್ಪೇಸ್ ಕವರ್ ಆಗಿದೆ. ಬಟ್ ಸ್ಟಿಲ್ ಲಗೇಜ್ ಇಡೋಕೆ ಜಾಗ ಇಲ್ಲ ಅಂದ್ರೂ ನಾಲ್ಕೈದು ಜನ ಟ್ರಾವೆಲ್ ಮಾಡ್ತಾ ಇದೀವಿ ಅಂದರೆ ಸೀಟ್ನ ಫೋಲ್ಡ್ ಮಾಡ್ಕೊಂಬಿಟ್ರೆ ಒಳ್ಳೆ ಸ್ಪೇಸ್ ಸಿಗುತ್ತೆ. ನೋಡಿ, ಲಗೇಜ್ ಹಾಕೋಕ್ಕೆ ಜಾಗ ಇದೆ. ಸೊ ನೀವೇನಾದರೂ ಮನೆಗೊಂದು ಕಾರು ಹತ್ತು ಲಕ್ಷ ಬಡ್ಜೆಟಲ್ಲಿ ತಗೋತಾ ಇದ್ದೀನಿ, ಈವನ್ ಹತ್ತುವರೆ ಬಡ್ಜೆಟಲ್ಲಿ ಏನಾದ್ರು ತಗೋತಾ ಇದ್ದೀನಿ ಅಂದರೆ ಫೀಚರ್ಸ್ ಬೇಕು, ಏಳು ಜನ ಕೂರೋಷ್ಟು ಸ್ಪೇಸ್ ಇರಬೇಕು, ಸೇಫ್ಟಿನೂ ಇರಬೇಕು, ಪವರ್ ಓಕೆ ಅಷ್ಟೊಂದು ಮ್ಯಾಟ್ರ್ ಆಗಲ್ಲ, ಮಿನಿಮಲ್ ಇರಬೇಕು ಅಂತ ಅನ್ಕೊಳ್ಳೋರಿಗೆ, ಹುಡುಕ್ತಾ ಇರೋರಿಗೆ ಗ್ರಾವೈಟು ಪಕ್ಕಾ ಸೂಟ್ ಆಗುತ್ತೆ. ಸೊ ನಾನು ಅನ್ಕೋತೀನಿ, ಎಷ್ಟೋ ಸಲ ಈ ಗಾಡಿನ ಯಾರು ತಗೋತಾರೆ, ಪವರ್ ಕಮ್ಮಿ, ಮೈಲೇಜ್ ಕಮ್ಮಿ ಅಂತ. ನಾನು ಮಾತ್ರ ಅಲ್ಲ, ತುಂಬ ಜನ ಅನ್ಕೋತಾರೆ. ಬಟ್ ಜನಗಳ ರಿಕ್ವೈರ್ಮೆಂಟ್ ಮೇಲೆ ಕಾರ್ನ ತಗೋಬೇಕಾಗತ್ತೆ. ಸೊ ನಿಮ್ಮ ರಿಕ್ವೈರ್ಮೆಂಟ್ ಏನಿದೆ ಅದನ್ನು ನೋಡ್ಕೊಳ್ಳಿ. ಅದನ್ನು ನೋಡಿಕೊಂಡು ನೀವು ಗ್ರಾವೈಟ್ನ ಬುಕ್ ಮಾಡಿದ್ರೆ, ಐದು ಸಾವಿರ ಬುಕ್ಕಿಂಗ್ ಒಳಗೆ ಮಾಡಿದ್ರೆ ತುಂಬ ಬೆನಿಫಿಟ್ ಸಿಗ್ತಾ ಇದೆ. ಸೊ ಇಷ್ಟು ನಿಸಾನ್ ಗ್ರಾವೈಟ್ ಬಗ್ಗೆ. ಈ ವಿಡಿಯೋ ಬಗ್ಗೆ ನಿಮಗೆ ಅನ್ನಿಸ್ತದ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಏನಾದರೂ ಡೌಟ್ ಇದ್ದರೆ ಕೇಳಿ, ಅದಕ್ಕೆ ನಾನು ಆನ್ಸರ್ ಮಾಡ್ತೀನಿ. ಮತ್ತು ನಮ್ಮ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಪೇಜಸ್ ಇದೆ, ಅದನ್ನು ಕೂಡ ಫಾಲೋ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.